ಏನು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ನಾಲ್ಕು ದಿನ ನಾವು ರಾಜಸ್ಥಾನಲ್ಲಿ ಇದ್ದೆವು. ಅವತ್ತು ಇವತ್ತಿನ ಈ ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಏನಂತ ಹೇಳಿದರೆ, ಈ ಸನ್ಮಾನ ನನಗೆ ನನಗೊಬ್ಬನಿಗೆ ಅಲ್ಲ, ಎಲ್ಲರಿಗೂ ಕೂಡ ಲಭಿಸಬೇಕು. ಯಾಕೆಂದರೆ ಎಲ್ಲರನ್ನ ನೇತೃತ್ವ ವಹಿಸಿ ನಾನು ಹೋಗಿ ಬಂದಿದ್ದೇನೆ. ಅಂದರೆ ಪುತ್ತೂರಿನ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರು, ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರನ್ನ ಸೇರಿಸಿಕೊಂಡು ನನ್ನನ್ನು ಒಂದು ನೇಮಕ ಮಾಡಿ ರಾಜ್ಯ ಸರ್ಕಾರದ ವತಿಯಿಂದ ಕಳಿಸ್ಕೊಟ್ಟಿದ್ರು. ನಾನು ಮೊದಲಿಗೆ ಯೋಚನೆ ಮಾಡಿದ್ದದ್ದು ಅದು ಒಂದು ನ್ಯಾಷನಲ್ ಸ ಲೆವೆಲ್ ಕಾನ್ಫರೆನ್ಸ್ ಅಂತ ತಿಳಿದದ್ದು, ಫೋರಮ್ ಅಂತೇಳಿ. ಆದರೆ ಅದು ಇಂಟರ್ನ್ಯಾಷನಲ್ ಸಮಿಟ್ ಆಗಿತ್ತು. ಇಂಟರ್ನ್ಯಾಷನಲ್ ಸಮಿಟ್ ಅಂತೇಳಿ ನನಗೆ ಗೊತ್ತಾದ್ದು ಆ ಫ್ಲೈಟ್ ಅಥವಾ ಹಿಂದಿನ ದಿವಸ ಇಂಟರ್ನ್ಯಾಷನಲ್ ಸಮಿಟ್ ಅಂತೇಳಿ ಗೊತ್ತಾದ್ದು. ಆದರೆ ಇಂಟರ್ನ್ಯಾಷನಲ್ ಲೆವೆಲ್ ಸಮಿಟಿಗೆ ನಾವು ಹೋಗುವಾಗ ನಾವು ಅದೇ ಥರ ಪ್ರಿಪೇರ್ ಆಗಿ ಹೋಗಬೇಕಾಗ್ತದೆ. ಇಂಟರ್ನ್ಯಾಷನಲ್ ಸಮಿಟಲ್ಲಿ ಹೋಗುವಾಗ ಏಷ್ಯಾ ಪೆಸಿಫಿಕ್ ಮತ್ತು ಉಳಿದಂಥ ದೇಶಗಳು ಏನಂದರೆ ನಮ್ಮ ಜಪಾನಿಂದ ಹಿಡಿದು ಈ ಅಫ್ಘಾನಿಸ್ತಾನ್, ಪಾಕಿಸ್ತಾನ್ ಮತ್ತು ಅಲ್ಲಿ ಬರುವಂಥ ಸೌತ್ ಪೆಸಿಫಿಕ್ ಏನೇನು ಬರುತ್ತೆ ಅದೆಲ್ಲ ದೇಶಗಳು ಕೂಡ ಭಾಗವಹಿಸಿದರು. ಇವನ್ ಶ್ರೀಲಂಕಾ, ಬಾಂಗ್ಲಾದೇಶ್, ಇಂಡೋನೇಷ್ಯಾ, ಥೈಲ್ಯಾಂಡ್, ಕಾಂಬೋಡಿಯಾ, ಹಾಗೆ ಬೇರೆ ಬೇರೆ ದೇಶದವರೆಲ್ಲ ಇದ್ದರು. ಒಟ್ಟು ಇನ್ನೂರು ಪ್ರತಿನಿಧಿಗಳು ಭಾಗವಹಿಸಿದರು. ಅದರ ಒಟ್ಟಿಗೆ ನಮ್ಮ ನಮ್ಮ ದೇಶದ ಎಂಟುನೂರು ಜನ ಭಾಗವಹಿಸಿದ್ರು. ಒಟ್ಟು ಸಾವಿರ ಜನ ಭಾಗವಹಿಸಿದ್ರು. ಒಂದು ಉತ್ತ ಒಳ್ಳೆ ದೊಡ್ಡ ಕಾನ್ಫರೆನ್ಸ್. ಈ ಕಾನ್ಫರೆನ್ಸಲ್ಲಿ ಏನು ವಿಷಯ ಬಂತಂತ ಹೇಳಿದರೆ, ಯಾರು ಉತ್ತಮ ಪದ್ಧತಿಯಲ್ಲಿ ಇದರಲ್ಲಿ three R three R and circular ಎಕನಾಮಿಯನ್ನು ಜೋಡಿಸ್ಕೊಳ್ಳುವಂಥದ್ದು. Three R ಅಂತ ಹೇಳಿದರೆ ನಿಮಗೆ ರಿಡ್ಯೂಸ್, ರೀಸ್ ರಿಯೂಸ್ ಮತ್ತು ರೀಸೈಕಲ್ ಏನು ಹೇಳ್ತೇವೆ ಅದನ್ನು ಸೌತ್ ಪೆಸಿಫಿಕ್ ರೀಜನ್, ಈ ಸೌತ್ ಪೆಸಿಫಿಕ್ ರೀಜನಲ್ಲಿ ಉತ್ತಮ ರೀತಿಯಲ್ಲಿ ಮಾಡ್ತಾ ಇರುವಂಥ ಪದ್ಧತಿಗಳನ್ನು ಆಯ್ಕೆ ಮಾಡಿ ಈ ಇದರಲ್ಲಿ ಪ್ರೆಸೆಂಟೇಷನ್ ಕೊಡುವ ಹಾಗೆ ಮಾಡಿದರು. ಆದರೆ ಎಲ್ಲರ ಪ್ರೆಸೆಂಟೇಷನ್ ಕೊಡಬೇಕು ಅಂತ ಹೇಳಿದರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ನಮ್ಮ ದೇಶದಲ್ಲಿ ಮೂವತ್ತೊಂದು ರಾಜ್ಯಗಳಿಂದ ಪ್ರೆಸೆಂಟೇಷನ್ ಮಾಡುವಂಥದ್ದು ಸುಲಭ ಅಲ್ಲ. ಅಲ್ಲಿ ಯಾರು ಬೆಸ್ಟನ್ನು ಮಾಡಿದ್ದಾರೆ ಅದನ್ನು ಆಯ್ಕೆ ಮಾಡಿ ಅಲ್ಲಿ ಪ್ರೆಸೆಂಟೇಷನಿಗೆ ಕೊಟ್ಟಿದ್ರು. ಅದು ಪ್ರೆಸೆಂಟೇಷನ್ ಕೊಟ್ಟದ್ದು ಕೇವಲ ಮೂರು ನಿಮಿಷ ಮಾತ್ರ, ಒಂದೊಂದು ಪ್ರೆಸೆಂಟೇಷನ್ಗೆ ಮೂರು ನಿಮಿಷ ಮಾತ್ರ. ಆ ಪ್ರೆಸೆಂಟೇಷನಲ್ಲಿ ನಮ್ಮ ದೇಶ, ನಮ್ಮ ರಾಜ್ಯದ್ದು ಎಲ್ಲ ಓವರಾಲ್ ಸೇರಿಸಿಕೊಂಡು ಒಂದು ಪ್ರೆಸೆಂಟೇಷನ್ ಮಾಡಲಿಕ್ಕೆ ಹೇಳಿದರು. ಯಾಕೆಂದರೆ ನಾವು ನಮ್ಮ ನಗರಸಭೆದು ಮಾತ್ರ ತೊಗೊಂಡೋಗಿದ್ವಿ, ಆದರೆ ಅದಾಗಲಿಲ್ಲ. ನಮ್ಮ ರಾಜ್ಯದ ಪೂರ್ತಿ ಒಂದು ಪ್ರೆಸೆಂಟೇಷನ್ ಮಾಡಲಿಕ್ಕಿತ್ತು. ರಾಜ್ಯದ ಪ್ರೆಸೆಂಟೇಷನನ್ನು ಮಾಡಿದ್ದೇವೆ. ಅದರಲ್ಲಿ ಬೇರೆ ಬೇರೆ ರಾಜ್ಯದ ಉತ್ತಮ ಪದ್ಧತಿಗಳು ಕೂಡ ಅಳವಡಿಸಿದರು. ಹಾಗೆ ಬೇರೆ ಹೊರದೇಶದಿಂದ ಈ ಜಪಾನ್ ಇರ್ಬೋದು, ಒಂದು ಸೌತ್ ಪೆಸಿಫಿಕ್ ಅಂತ ಹೇಳಿದರೆ ಈವನ್ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಹಾಗೆ ಪೆಸಿಫಿಕ್ಕಲ್ಲಿರುವಂಥ ಒಂದು ಕಿರಿಬೆಟ್ಟಿ ಅಂತೇಳಿ ಒಂದು ಊರಿದೆ.
ಆ ಅದರಲ್ಲಿ ಇರೋದು ಬರೀ ಹನ್ನೆರಡು ಸಾವಿರ ಜನ ಪಾಪ್ಯುಲೇಷನ್, ಒಂದು ಚಿಕ್ಕ ಐಲ್ಯಾಂಡ್. ನೀವು ಪೆಸಿಫಿಕ್ ಓಷನಲ್ಲಿ ಏನು ನೋಡ್ತೀರಿ, ಅದರಲ್ಲಿ ಮಧ್ಯಭಾಗದಲ್ಲಿ ಹವಾಯಿ ಐಲ್ಯಾಂಡ್ಸ್, ಅದಾದ ನಂತರ ಮಧ್ಯಭಾಗದಲ್ಲಿರೋದು ಈ ಕಿರಿಬಟ್ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಐಲ್ಯಾಂಡ್. ಅವರು ಕೂಡ ಇದರಲ್ಲಿ ಭಾಗವಹಿಸಿದ್ರು. ಅದರಲ್ಲಿ ಇರೋದು ಬರೀ ಹನ್ನೆರಡು ಸಾವಿರ ಜನ ಪಾಪ್ಯುಲೇಷನ್. ಅಲ್ಲಿ ಯಾವ ರೀತಿಯಲ್ಲಿ ಉತ್ತಮ ಪದ್ಧತಿಯನ್ನು ಅಳವಡಿಸಿದ್ರು ಅಂತೇಳಿ ಪ್ರತಿಯೊಂದು ಉತ್ತಮ ಪದ್ಧತಿಯನ್ನು ತಗೊಂಡು ಫಸ್ಟ್ ಡೇ ಮತ್ತು ಸೆಕೆಂಡ್ ಡೇ ಎಲ್ಲರೂ ಕೂಡ ಭಾಗವಹಿಸಿದ್ರು. ಥರ್ಡ್ ಡೇಯಲ್ಲಿ ನಮ್ಮ ನಗರ, ನಮ್ಮ ರಾ ದೇಶದಲ್ಲಿ ಈಗೇನು ಎರಡು ಸಾವಿರದ ಹದಿನಾರರಲ್ಲಿ ರೂಲ್ಸನ್ನು ಅಮೆಂಡ್ಮೆಂಟ್ ಮಾಡಿದರು, ಅದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೊಂದು ಅಮೆಂಡ್ಮೆಂಟ್ ಮಾಡಲಿಕ್ಕಿದ್ದಾರೆ. ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಅಲ್ಲಿ ಡಿಸ್ಕಷನ್ ಆಯಿತು. ಪ್ರತಿಯೊಂದು ವೇಸ್ಟ್ ರಿಲೇಟೆಡ್ ಏನಿದೆ ಅದರಲ್ಲಿ ಸರ್ಕ್ಯುಲರ್ ಎಕನಾಮಿಗೆ ಲಿಂಕ್ ಮಾಡಿಕೊಂಡು ಅದನ್ನು ರೂಲ್ಸನ್ನು ಅಮೆಂಡ್ ಮಾಡಿ ಅದನ್ನು ತಿಳಿ ಇನ್ನು ಜಾರಿಗೆ ತರಲಿಕ್ಕಿದ್ದಾರೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಜಾರಿಗೆ ಬರುತ್ತೆ ಅದು ಸಹ. ಅದನ್ನು ಡಿಸ್ಕಷನ್ಗಿತ್ತು. ಅಂದರೆ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ಕಮಿಷನರ್ ಇರ್ಬೋದು, ಸೆಕ್ರೆಟರಿಗಳಿರ್ಬೋದು, ಡೈರೆಕ್ಟರ್ಸ್ಗಳಿರ್ಬೋದು, ಪ್ರತಿಯೊಬ್ಬರನ್ನು ಇನ್ವಾಲ್ವ್ ಮಾಡಿ ಅವರ ಫೀಡ್ಬ್ಯಾಕನ್ನು ತಗೊಂಡು ಆ ಫೀಡ್ಬ್ಯಾಕ್ ಬೇಸಿಸ್ ಮೇಲೆ ಯಾವ ರೀತಿಯಲ್ಲಿ ನಾವು ಅದನ್ನು ಪಾಲಿಸಿಯನ್ನು ಅಮೆಂಡ್ ಮಾಡ್ಬೋದು, ಯಾವ ರೀತಿಯಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಅಳವಡಿಸ್ಕೊಳ್ಬೋದು ಅನ್ನೋ ದೃಷ್ಟಿಯಲ್ಲಿ ಇದನ್ನು ಈ ಥೀಮನ್ನು ಇಟ್ಕೊಂಡು ಆ ಮೂರು ದಿವಸ ಕಾನ್ಫರೆನ್ಸಲ್ಲಿ ಡಿಸ್ಕಷನ್ ಆಯಿತು. ಇನ್ನು ಒಂದು ದಿವಸ ನಮಗೆ ಹೊರಗಡೆ ತಿರುಗಾಡ್ಲಿಕ್ಕಿತ್ತು. ತಿರುಗಾಡುವಂಥ ವ್ಯವಸ್ಥೆಯಲ್ಲೂ ಕೂಡ ಅವರು ಒಂದು ಎಸ್ ಟಿ ಪಿ ಮತ್ತು ಒಂದು waste to energy plant. Waste to energy plant ಅಂತ ಹೇಳಿದರೆ ನಮ್ಮ ಜೈಪುರಲ್ಲಿ ಒಂದು ಏಳ್ನೂರು ಟನ್ ಸಾಮರ್ಥ್ಯದ ಒಂದು ವೇಸ್ಟ್ ಟು ಎನರ್ಜಿ ಪ್ಲಾಂಟ್ ಹಾಕಿದ್ದಾರೆ. ಅದು ಟ್ವೆಲ್ವ್ ಮೆಗಾವ್ಯಾಟ್ ಪವರ್ ಜನ್ರೇಷನ್ ಮಾಡುತ್ತೆ. ಅದು ಜಸ್ಟ್ ಸ್ಟಾರ್ಟ್ ಆಗಿ ಒಂದು ಒಂದು ತಿಂಗಳಾಗಿತ್ತು. ಫೆಬ್ರವರಿ ಇಪ್ಪತ್ತನೇ ತಾರೀಕಿಗೆ ಅದು ಇನಾಗ್ರೇಷನ್ ಆಗಿದ್ದು. ತುಂಬ ಚೆನ್ನಾಗಿದೆ. ಆ ವೇಸ್ಟ್ ಟು ಎನರ್ಜಿ ಪ್ಲಾಂಟಲ್ಲಿ ನಿಮಗೆ ಬರೀ ವೇಸ್ಟ್ ಒಳಗೆ ಹೋಗ್ತದೆ, ಹೊರಗೇನು ಕಾಣೋದಿಲ್ಲ, ಬರೀ ಹ್ಯಾಶ್ ಮಾತ್ರ ಬರುತ್ತೆ. ಅದರಲ್ಲಿ ಜ ಎನರ್ಜಿ ಪ್ರೊಡ್ಯೂಸ್ ಆಗುವಂಥದ್ದನ್ನು ಅಲ್ಲಿ ಇರುವಂಥ ಎಸ್ಕಾಮ್ಗಳಿಗೆ ಕೊಟ್ಟು ಅವರು ಪವರ್ ಜನ್ರೇಷನ್ ಮಾಡ್ತಾ ಇದ್ದಾರೆ. ಟ್ವೆಲ್ ಮೆಗಾವ್ಯಾಟ್ ಪವರನ್ನು ಜನ್ರೇಷನ್ ಮಾಡ್ತಾ ಇದ್ದಾರೆ. ಎಲ್ಲ ಮಿಕ್ಸ್ ವೇಸ್ಟನ್ನು ಕೊಡ್ತಾ ಇರುವಂಥದ್ದು. ಅಲ್ಲಿ ಮೇಜರ್ ಪ್ರಾಬ್ಲಮ್ ಇರುವಂಥದ್ದು ಬರೀ ಹ್ಯಾಶ್ ಡಿಸ್ಪೋಸಲನ್ನು. ಅದರಲ್ಲಿ ಈಗ ಅವರು ಇಂಟರ್ಲಾಕ್ಸ್ ಅದನ್ನು ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇಂಟರ್ಲಾಕ್ಸ್ ಇರ್ಬೋದು, ಬೇರೆ ಬೇರೆ ರೋಡ್ ಇದಕ್ಕೆ ಯೂಸ್ ಯುಟಿಲೈಸ್ ಮಾಡಲಿಕ್ಕೆ ಕಾಂಕ್ರೀಟ್ ಮಿಕ್ಸ್ ಮಾಡಿಕೊಂಡು ಮಾಡಲಿಕ್ಕೆ ಅದನ್ನು ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು S T P S T P ನಾವಿಲ್ಲಿ ನೋಡುವಂಥದ್ದೆಲ್ಲ ಹತ್ತು ಟನ್ನು, ಹತ್ತು ಎಮ್ ಎಲ್ ಡಿ ಅಥವಾ ಇಪ್ಪತ್ತು ಎಮ್ ಎಲ್ ಡಿ, ಐವತ್ತು ಎಮ್ ಎಲ್ ಡಿ. ಅಲ್ಲಿರುವಂಥದ್ದು ಇನ್ನೂರ ಐವತ್ತು ಎಮ್ ಎಲ್ ಡಿ, ಇನ್ನೂರ ಐವತ್ತೈದು ಎಮ್ ಎಲ್ ಡಿಯ ಪ್ಲ್ಯಾಂಟ್, ತುಂಬ ದೊಡ್ಡ ಪ್ಲ್ಯಾಂಟ್. ಅಲ್ಲಿ ರ ಏನು ಜೈಪುರಲ್ಲಿ ನೀರಿನ ಅಭಾವ ಏನಿದೆ ಅಂದರೆ ರಾಜಸ್ಥಾನ್ ಮರುಭೂಮಿಯಲ್ಲಿ ನೀರಿನ ಅಭಾವ ಜಾಸ್ತಿ. ಈ ಮರುಬಳಕೆ ಆದಂಥ ನೀರನ್ನು ಯಾವ ರೀತಿಯಲ್ಲಿ ಉಪಯೋಗ ಮಾಡ್ತಿದ್ದಾರೆ ಅಂತೇಳಿ ನಾವಲ್ಲಿ ನೋಡಿದಾಗ ಅದು ಮರುಭೂಮಿ ಪ್ರದೇಶ ಅಂತೇಳಿ ಕಾಣೋದೇ ಇಲ್ಲ. ಏಕೆಂದರೆ ಎಲ್ಲ ಕಡೆ ಪಾರ್ಕ್ಸ್, ಗಾರ್ಡನ್ಸ್ ಎಲ್ಲ ಕಡೆ ರೀಯೂಸ್ಡ್ ವಾಟರನ್ನು ಯೂಸ್ ಮಾಡ್ತಾ ಇದ್ದಾರೆ. ಪಾರ್ಕ್ಸ್ಗಳಲ್ಲಿ ಎಲ್ಲದಕ್ಕೂ ಕೂಡ ಅವರು ಈ ರೀಯೂಸ್ ಆಗಿರುವಂಥ ಅಂದರೆ ರಿಸೈಕಲ್ ಮಾಡಿರುವಂಥ ವಾಟರನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನು ಸರ್ಕ್ಯುಲರ್ ಎಕನಾಮಿಯನ್ನು ಸೇರಿಸ್ಕೊಂಡು ಯಾವ ರೀತಿಯಲ್ಲಿ ಅದನ್ನು ಉಪಯೋಗ ಮಾಡ್ತಿದ್ದಾರೆ ಅಂತೇಳಿ ಅದನ್ನು ತೋರಿಸಿದ್ದಾರೆ. ಹಾಗೆ ಇನ್ನೊಂದು ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಯಾವ ರೀತಿಯಲ್ಲಿ ಸರ್ಕ್ಯುಲರ್ ಎಕನಾಮಿಯನ್ನು ಯೂಸ್ ಮಾಡಬೇಕು ಮತ್ತು ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಯಾವ ರೀತಿಯಲ್ಲಿ ಅಳವಡಿಸ್ಕೊಳ್ಬೇಕು ಅಂತೇಳಿ ಅದೊಂದು ಡಿಸ್ಕಷನ್ ಇದ್ದಂಥದ್ದು. ಇದಕ್ಕೆ ಬೇರೆ ಬೇರೆ ದೇಶದವರು ಕೂಡ ಉತ್ತಮ ಪದ್ಧತಿಗಳ ಮುಖಾಂತರ ಯಾವ ರೀತಿ ಸರ್ಕ್ಯುಲರ್ ಎಕನಾಮಿಗೆ ಕೈ ಜೋಡಿಸಿದ್ದಾರೆ. ಮತ್ತು ನಮ್ಮ ದೇಶ ಈ ಬಾರಿ ಎರಡನೇ ಬಾರಿ ಇದು, ಅಂದರೆ ಇದು ಹನ್ನೆರಡನೇ ರೀಜನಲ್ ಕಾನ್ಫರೆನ್ಸ್. ಎಂಟನೇ ರೀಜನಲ್ ಕಾನ್ಫರೆನ್ಸು ಇಂಡೋರಲ್ಲಿ ನಡೆದಿತ್ತು. ಅದಾದ ನಂತರ ಈಗ ಎರಡನೇ ಬಾರಿ ನಡೆದಿರೋದು. ಇದಕ್ಕಿಂತ ಮುಂಚೆ ಕಾಂಬೋಡಿಯಾದಲ್ಲಿ ನಡೆದಿತ್ತು, ಹಾಗೆ ಬೇರೆ ಬೇರೆ ದೇಶದಲ್ಲಿ, ಬೇರೆ ಬೇರೆ ದೇಶ, ಇಲ್ಲಿ ಇಂಡಿಯಾದಲ್ಲಿ ಬರೀ ನಡೆದಿರೋದು ಎರಡನೇ ಸಾರಿ. ಅದಕ್ಕೆ ಅಲ್ಲಿರುವಂಥ ಎಲ್ಲರನ್ನ ಸಿಕ್ಕಿದ್ರು. ನಮಗೂ ಫಾರಿನ್ ಡೆಲಿಗೇಷನ್ ಜೊತೆಯಲ್ಲಿ ತಿರುಗಾಡಲಿಕ್ಕೆ, ಮಾತಾಡಲಿಕ್ಕೆ ಅವಕಾಶ ಇತ್ತು. ರೌಂಡ್ ಟೇಬಲ್ ಕಾನ್ಫರೆನ್ಸಸ್ ಇತ್ತು. ಅಲ್ಲಿ ಒಂದೇ ನಮಗೆ ಲೈವ್ ಬರ್ತಾ ಇತ್ತು. ಲೈವ್ ಬರೋದ್ರಲ್ಲಿ ಬರೀ ಇಂಟರ್ನ್ಯಾಷನಲ್ ಮೀಡಿಯಾದ ಮಾತ್ರ ಅಲ್ಲಿ ತೋರಿಸ್ತಾ ಇದ್ರು. ನಮಗೆ ಹಲವಾರು ಕಾನ್ಫರೆನ್ಸ್ ರೂಮ್ಗಳಿತ್ತು, ಒಂದು ಹತ್ತು ಕಾನ್ಫರೆನ್ಸ್ ರೂಮ್ ಇತ್ತು, ಬೇರೆ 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 ಡಿಸ್ಕಷನ್ಸ್. ಮತ್ತು ಕರ್ನಾಟಕಕ್ಕೆ ಬೆಳಗಾವಿಗೆ ಒಂದು solid waste management, waste to energy ಪ್ಲಾಂಟಿಗೆ ನೂರೈವತ್ತು ಕೋಟಿದು ಟೈಅಪ್ ಸೈನ್ ಅಪ್ ಮಾಡಿದ್ದಾರೆ. ಅದರದ್ದು ಸಹ ಒಂದು ಸೈನಿಂಗ್ ಪ್ರೋಗ್ರಾಮ್ ಇತ್ತು. ಅದೆಲ್ಲ ಸಪ್ರೇಟ್ ಸಪ್ರೇಟ್ ಸೈನಿಂಗ್ ಪ್ರೋಗ್ರಾಮ್ಸ್ಗಳಿತ್ತು. ಅದರದ್ದೆಲ್ಲ ಡೀಟೇಲ್ಸನ್ನು ತೊಗೊಂಡು ಬಂದಿದ್ದೇನೆ ನಾನು. ಅದನ್ನು ಒಂದು ನಮ್ಮ ಕೌನ್ಸಿಲ್ ಬಾಡಿಯ ಮುಂದೆ ಡಿಸ್ಕಷನ್ ಮಾಡಿ ಅವ್ರಿಗೂ ಕೂಡ ನಾ ಏನು ನಡೆದಿತ್ತು, ಯಾವ ರೀತಿಯಲ್ಲಿ ಪ್ರೋಗ್ರಾಮ್ಗಳಾಗಿತ್ತು ಅಂತೇಳಿ ಅದರದ ಮಾಹಿತಿಯನ್ನು ನಾನು ಕೌನ್ಸಿಲ್ ಬಾಡಿಗೆ ಸಲ್ಲಿಸ್ತೇನೆ. ಅದೊಂದು ಚಿಕ್ಕ ಪ್ರೆಸೆಂಟೇಷನ್ ಮಾಡಿ ಯಾವ ರೀತಿಯಲ್ಲಿ ಜೈಪುರಲ್ಲಿ ಏನೇನು ಕಾನ್ಫರೆನ್ಸಸ್ ಆಯಿತು, ಯಾವ ಇದಾಗಿದೆ, ಅದನ್ನು ಕೂಡ ನಾನು ಮಾಹಿತಿಯನ್ನು ಕೊಡ್ತೇನೆ ಕೌನ್ಸಿಲ್ ಬಾಡಿಗೆ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನಾವು ನಗರ ಸ್ಥಳೀಯ ಸಂಸ್ಥೆ ನಾವು ಯಾವ ರೀತಿ ಅಳವಡಿಸ್ಕೊಳ್ಬೇಕು, ಯಾವ ರೀತಿ ಮುಂದುವರಿಬೇಕು ಅನ್ನೋದ್ರಲ್ಲಿ ಇತ್ತು. ಇದರಲ್ಲಿ ಸ ಫಸ್ಟ್ ಇರುವಂಥದ್ದು ಸೆಲೆಕ್ಷನ್ ಆದ್ದು. ನಮ್ಮ ನಗರ ಸ್ಥಳೀಯ ಸಂಸ್ಥೆ ಯಾಕೆ ಸೆಲೆಕ್ಷನ್ ಆಯಿತು ಅಂತೇಳಿ, ನಮ್ಮ ನಗರ ಸ್ಥಳೀಯ ಸಂಸ್ಥೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಹ ಈಗ ಒಂದು ಸ್ಟೆಪ್ ಮುಂದೆ ಇಟ್ಟು ಹೋಗ್ತಾ ಇದ್ದೇವೆ. ಅಂದರೆ ಅದನ್ನು ನೋಡಿಕೊಂಡು ನೀವು ಮುಂದೆ ಹೋಗ್ತಿದ್ದೀರಾ ಅಂತ ನೋಡಿಕೊಂಡು ಇದನ್ನು ಯಾವ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಳ್ಬೋದು, ಯಾವ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ಬೋದು ಅಂತ ಸೆಲೆಕ್ಟ್ ಮಾಡಿ ನಮ್ಮನ್ನು ಹಾಕಿದ್ರು. ಅದರಲ್ಲಿ ಇಬ್ಬರು ಇಬ್ರಿಗೆ ಕೇಳಿದ್ದೆ ನಾನು, ಆದರೆ ಒಬ್ಬರನ್ನೇ ಕಳಿಸೋದು ಅಂತೇಳಿ ಸ್ಟೇಟ್ ಲೆವೆಲಲ್ಲಿ ಹೇಳಿದರು. ಆ ಒಬ್ಬರನ್ನ ನಾನು ಒಬ್ಬನೇ ಹೋಗ್ಬೇಕಾಯ್ತು, ಇಲ್ಲರ ಇಬ್ಬರು ಹೋಗ್ತಾ ಇದ್ವಿ ನಾವು. ಅಲ್ಲಿ ರಿಕ್ವೆಸ್ಟ್ ಮಾಡಿದ್ರು ಸಹ ಒಬ್ಬರಿಗೆ ಮಾತ್ರ ಸ ಅಪ್ರೂವಲ್ ಕೊಟ್ಟರು. ಆದರೆ ಅಲ್ಲಿ ಹೋದ ನಂತರ ಗೊತ್ತಾಯಿತು ಅಲ್ಲಿ ಎರಡೆರಡು ಮೂರು ಮೂರು ಜನ ಬೇರೆ ಬೇರೆ ಡಿಸ್ಟಿಕ್ಕಿಂದ ಕರ್ಕೊಂಡು ಬಂದಿದ್ದಾರೆ ಅಂತೇಳಿ. ನಮಗೂ ಅವಕಾಶ ನನಗೆ ಗೊತ್ತಾಗಿದ್ದಿದ್ರೆ ನಾನು ಸಹ ಇಲ್ಲೊಂದು ಎರಡು ಜನ ಹೋಗುವಂಥ ಅವಕಾಶ ಇತ್ತು, ಹೋಗ್ಬೋದಿತ್ತು ಎಂತ ಹೇಳ್ತೇನೆ. ನಾನು ನೆಕ್ಸ್ಟ್ ಇದ್ರದ್ದೊಂದು ಪ್ರೆಸೆಂಟೇಷನ್ ಮಾಡಿ ನಮ್ಮ ಕೌನ್ಸಿಲ್ ಬಾಡಿ ಮುಂದೆ ಅದನ್ನು ಸಲ್ಲಿಸ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.